ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome to my YouTube channel Moolarama ವೈಬ್ಸ್ಗೆ. ಇಂದು ನಾವು ಮಾತಾಡೋಣ ಒಂದು ಅದ್ಭುತ ಶಕ್ತಿ ಹೊಂದಿರುವ ಬೇರು ಬಗ್ಗೆ, ಬಜೆ ಬೇರು ಬಗ್ಗೆ. ಈ ಬಜೆ ಎಂದರೆ ಏನು, ಇದರ ಉಪಯೋಗಗಳೇನು? ಹಾಗಾದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಸಂಪೂರ್ಣ ತಿಳಿಯುತ್ತದೆ. ಮತ್ತು ಈ ಪ್ರಕೃತಿಯ ಅದ್ಭುತ ಔಷಧಿಯ ಶಕ್ತಿಯ ಬೇರು ಬಗ್ಗೆ. ಅತಿ ಪುರಾತನ ಪ್ರಾಚೀನವಾದ ಶಕ್ತಿಯುತವಾದ ಬೇರು ಅಂತಲೇ ಹೇಳ್ಬೋದು. ಚಿಕ್ಕದಾದರೂ ಅದ್ಭುತ ಅಂದರೆ ಅದ್ಭುತ ಶಕ್ತಿ ಹೊಂದಿರುವ ಬೇರು ಅಂತಲೇ ಹೇಳ್ಬೋದು. ಬಜೆ ಬೇರು ಇದು ಕೇವಲ ಒಂದು ಔಷಧಿಯ ಬೇರು ಅಲ್ಲ, ಸಸ್ಯನೂ ಅಲ್ಲ. ಇದು ಬುದ್ಧಿಯ ಬೆಳಕು, ವಾಣಿಯ ಶಕ್ತಿ, ಆಧ್ಯಾತ್ಮಿಕತೆಯ ಶುದ್ಧತೆಯ ಸಂಕೇತನ ಅಂತ ಹೇಳ್ಬೋದು. ಇದನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ವಾಸ್ತುಶಾಸ್ತ್ರದಲ್ಲಿ ಮತ್ತು ವೈಜ್ಞಾನಿಕವಾಗಿ ಮತ್ತು ಜಾನಪದ ಸಂಸ್ಕೃತಿಯಲ್ಲಿ ಉಪಯೋಗ ಎಲ್ಲವೂ ಸೇರಿದೆ. ಸಂಸ್ಕೃತದಲ್ಲಿ ಇದನ್ನು ವಾಚ ಅಂತ, ಉಗ್ರಗಂಧ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಇದನ್ನು Sweet Flag ಅಂತಲೂ ಕರಿತೀವಿ. ಇದನ್ನು ನಾವು ಆಡು ಭಾಷೆಯಲ್ಲಿ ಬಜೆ ಬೇರು ಮತ್ತು ಅಜ್ಜಿಯ ಬೇರು ಅಂತಲೇ ನಾವು ಕರಿತೀವಿ. ಆಯುರ್ವೇದ ಭಾರತದಲ್ಲಿ ಸಿದ್ಧಶಾಸ್ತ್ರಗಳಲ್ಲಿ ಆಯುರ್ವೇದ ಈ ಬಜೆ ಬೇರು ಕುರಿತು ಸಾವಿರಾರು ವರ್ಷಗಳ ಹಿಂದಿನ ಉಲ್ಲೇಖಗಳಂತನ ಹೇಳ್ಬೋದು. ಇದು ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಮತ್ತು ಆಯುರ್ವೇದ ಸಂಹಿತೆಗಳಾದ ಚರಕ ಸಂಹಿತೆ, ಸುಶ್ರುತ ಸಂಹಿತೆಗಳಲ್ಲಿ ಇದರ ಉಲ್ಲೇಖಗಳಿವೆ ಅಂತ ಹೇಳ್ಬೋದು. ಋಗ್ವೇದದಲ್ಲಿ ವಾಚ ಎಂಬ ಶಬ್ದ ಉಪಯೋಗವಾಗಿದ್ದು ಅದು ಮಾತಿನ ಶಕ್ತಿ, ಜ್ಞಾನ ನೀಡುವ ಸಸ್ಯ ಎಂದ ಹೇಳಲಾಗಿದೆ ಋಗ್ವೇದದಲ್ಲಿ. ಆ ಕಾಲದಲ್ಲಿ ಋಷಿ ಮುನಿಗಳು ಮತ್ತು ಯೋಗಿಗಳು ಬಜೆ ಬೇರನ್ನು ಧೂಪವನ್ನಾಗಿ ಹಚ್ಚಿ ಯಜ್ಞಗಳಲ್ಲಿ ಸ್ಥಳ ಶುದ್ಧಿಯನ್ನು ಮಾಡ್ತಾರಂತ ಉಲ್ಲೇಖವಾಗಿದೆ. ಆಯುರ್ವೇದ ಗ್ರಂಥಗಳಾದ ಚರಕ ಸಂಹಿತೆ ಮತ್ತು ಸುಶ್ರುತ ಸಂಹಿತೆಗಳು ಬಜೆಯನ್ನು ವಾಚ, ಉಗ್ರಗಂಧ ಎಂದ ಉಲ್ಲೇಖಿಸಲಾಗಿದೆ. ಇದನ್ನು ಮೇಧ್ಯ ರಸಾಯನ ಅಂತಾರೆ. ಮೇಧ್ಯ ರಸಾಯನ ಅಂದರೆ ಮೆದುಳಿನ ಬುದ್ಧಿಶಕ್ತಿ ಹೆಚ್ಚಿಸುವ ಔಷಧಿ ಅಂತ ಹೇಳ್ತಾರೆ. ಹಳೆ ಕಾಲದಲ್ಲಿ ರಾಜ ಮನೆತನ, ಋಷಿಗಳು ಮತ್ತು ಯೋಗಿಗಳು, ಸಿದ್ಧರು ಈ ಬಜೆ ಬೇರನ್ನು ಅನೇಕ ರೀತಿಯಲ್ಲಿ ಉಪಯೋಗಿಸ್ತಿದ್ದರು. ಆಯುರ್ವೇದದಲ್ಲಿ ಹೇಗೆ ಉಪಯೋಗ ಮಾಡ್ತಿದ್ರು, ವಾಸ್ತುಶಾಸ್ತ್ರದಲ್ಲಿ ಹೇಗೆ ಉಪಯೋಗ ಮಾಡೋದು ಮತ್ತು ಜ್ಯೋತಿಷ್ಯದಲ್ಲಿ ಹೇಗೆ ಉಪಯೋಗ ಮಾಡೋದಂತ ಒಂದೊಂದಾಗಿ ನಾವು ತಿಳಿದುಕೊಳ್ಳೋಣ ಹೋಗೋಣ. ಪೂರ್ತಿಯಾಗಿ ವಿಡಿಯೋ ನೋಡಿ. ಆಯುರ್ವೇದದಲ್ಲಿ ಇದನ್ನು ಬಜೆ ಬೇರನ್ನು ಹೇಗೆ ಉಪಯೋಗ ಮಾಡ್ತಾರೆ ಅಂದರೆ, ಇದನ್ನು ಆಯುರ್ವೇದದಲ್ಲಿ ಇದನ್ನು ಮೆದುಳಿನ ಟಾನಿಕ್ ಅಂತಲೇ ಕರೀತಾರಂತ ಹೇಳಿ ನಿಮ್ಗೆ. ಇದನ್ನು ಬಜೆ ಬೇರನ್ನು ನಾವು ಉಪಯೋಗ ಮಾಡೋದ್ರಿಂದ ಇದರಿಂದ ಸ್ಮರಣಶಕ್ತಿ, ಮನಸ್ಸಿನ ಏಕಾಗ್ರತೆ, ಮನಸ್ಸಿಗೆ ಮತ್ತು ಕಿರಿಕಿರಿ, ಅಶಾಂತಿ, ಭಯ ಇರುತ್ತಲ್ಲ ಅದೆಲ್ಲ ಹೋಗಲಾಡಿಸುತ್ತೆ. ಮತ್ತು ಬುದ್ಧಿಶಕ್ತಿಯನ್ನು ನಮ್ಮ ಹೆಚ್ಚು ಮಾಡ್ತದೆ. ಹಾಗೆಯೇ ನಮಗೆ ಜ್ವರ ಇದ್ದರೆ, ಕೆಮ್ಮು ಇದ್ದರೆ, ಮತ್ತು ಮೂಗಿನ ಸಮಸ್ಯೆ ಇದ್ದರೆ, ಹೊಟ್ಟೆ ನೋವು ಇದ್ದರೆ ಇದು ತುಂಬ ಅಂದ್ರೆ ತುಂಬ ಉಪಯೋಗ ಆತಂತ ಹೇಳ್ಬೋದು. ಇದು ಮತ್ತು ನಮ್ಮ ನರಮಂಡಲ, ನರ್ವಸ್ ಸಿಸ್ಟಮ್ ಅನ್ನೈತಲ್ಲ, ಸ್ಟ್ರಾಂಗ್ ಮಾಡ್ತದೆ. ನರಗಳ ಯಾರಿಗೆ ಪ್ರಾಬ್ಲಮ್ ಇದ್ದರೆ ಇದು ಬಜೆ ಬೇರನ್ನು ನೀವು ಸೇವಿಸ್ಬೋದು. ಇದರಿಂದ ತುಂಬ ಉಪಯೋಗ. ಮತ್ತು ಚರ್ಮ ರೋಗ ಇದ್ದರೆ ಇದರ ತೈಲನ ಉಪಯೋಗ ಮಾಡಬಹುದು. ಇದು ಬಜೆ ಬೇರೂ ಸಿಗುತ್ತೆ, ಚೂರ್ಣನೂ ಸಿಗುತ್ತೆ, ತೈಲನೂ ಸಿಗುತ್ತೆ ನಿಮ್ಗೆ. ಗ್ರಂಥಿ ಅಂಗಡಿಗಳಲ್ಲಿ ಮತ್ತು ಆಯುರ್ವೇದ ಮೆಡಿಕಲ್ ಶಾಪಲ್ಲಿ ಇದು ಸಿಗುತ್ತೆ ನಿಮಗೆ. ಮತ್ತು ಇದು ಬಜೆ ಬೇರು ಏನಂತೂ ಕಾಸ್ಟ್ಲಿ ಇಲ್ಲ, 5-10 ರೂಪಾಯಿಗೆ ಬಜೆ ಬೇರು ನಿಮ್ಗೆ ಸಿಗುತ್ತೆ. ಚೂರ್ಣನೂ ಅಷ್ಟೇ, ಏನು ಕಾಸ್ಟ್ಲಿ ಇಲ್ಲ, ಇದು ಸಿಗುತ್ತೆ. ನೀವು ತಂದು ಇದನ್ನು ಉಪಯೋಗ ಮಾಡ್ಕೋಬೋದು. ಇದು ಪ್ರಕೃತಿಯಿಂದ ಸಿಕ್ಕಿದಂಥ ವರ ನಮಗೆ. ಬಟ್ ನಮಗೆ ಗೊತ್ತಿಲ್ಲ ಅಷ್ಟೇ. ಸುಮ್ಮ ತಿಳ್ಕೊಂಡು ನಾವು ಉಪಯೋಗ ಮಾಡೋದ್ರಿಂದ ಏನು ತೊಂದರೆನೂ ಇಲ್ಲ. ಬಟ್ ಸರಿಯಾದ ರೀತಿಯಿಂದ ನಾವು ಉಪಯೋಗ ಮಾಡೋಣ ಅಷ್ಟೇ, ಮಿತಿಯಾಗಿ ಉಪಯೋಗ ಮಾಡಬೇಕು. ಮತ್ತು ಇದನ್ನು ಮೆದುಳಿನ ನಮ್ಮದು ಕಾರ್ಯವಿಧಾನವನ್ನು ಮೆದುಳನ್ನು ಚುರುಕು ಮಾಡ್ತದಂತ ಹೇಳ್ತಾರೆ. ಮತ್ತು ನಮ್ಮ ಶ್ವಾಸಕೋಶ ಏನು ಶುದ್ಧವನ್ನು ಮಾಡ್ತದೆ, ಮತ್ತು ಬ್ಯಾಕ್ಟೀರಿಯಾ ವಿರುದ್ಧನ ಹೋರಾಡ್ತದೆ. ಮತ್ತು ನಮ್ಮ ದೇಹದಲ್ಲಿ ಉರಿಯೂತ ಇದ್ದರೆ, ದೇಹದಲ್ಲಿ ಉರಿ ಉರಿ ಇದ್ದರೆ ಅದು ಹೋಗ್ತದೆ. ಮತ್ತು ನಮ್ಮ ನಾಡಿಗಳು ಏನಾರ ಸಮಸ್ಯೆ ಇತ್ತಂದ್ರೆ ಅದರ ಚಟುವಟಿಕೆಯನ್ನು ಸುಧಾರಿಸಲು ಇದು ತುಂಬಾ ಶಕ್ತಿಯನ್ನು ಹೆಚ್ಚಿಸಲು ಅಂದ್ರೆ ತುಂಬ ಅಂದ್ರೆ ತುಂಬ ಉಪಯೋಗ ಅಂತ ಹೇಳ್ಬೋದು ಇದನ್ನು. ಮತ್ತು ಮಕ್ಕಳಲ್ಲಿ ತೊದಲು ನುಡಿ ಇದ್ದರೆ ಮತ್ತು ಮಾತಿನಲ್ಲಿ ತಡೆ ಇದ್ದರೆ ಅದಕ್ಕಂತೂ ತುಂಬಾ ಉಪಯೋಗ ಹೇಳ್ಬೋದು ಇದನ್ನು. ಹಿಂದಿನ ಕಾಲದಲ್ಲಿ ಅಂದರೆ ಆಶ್ರಮಗಳಲ್ಲಿ, ಗುರುಕುಲದಲ್ಲಿ ಹಿಂದಿನ ಮಕ್ಕಳು ಓದುವ ಮಕ್ಕಳಿಗೆ ಇದನ್ನು ಬಜೆ ಬೇರನ್ನು ನಾಲಿಗೆ ಕೆಳಗಲ್ಲಿ ಇಡ್ತಿದ್ರಂತ ಗ್ರಂಥಗಳಲ್ಲಿ ಉಲ್ಲೇಖವಿದೆ ಇದು. ಅದಕ್ಕೆ ಮಕ್ಕಳಿಗೆ ಮಾತಿನ ಬೆಳವಣಿಗೆಗೂ ಸಹಾಯ, ಇದನ್ನು ಬ್ರೈನ್ ಟಾನಿಕ್ ಅಂತಲೂ ಹೇಳ್ಬೋದು. ಮತ್ತು ನಮ್ಮ ಮನಸ್ಸನ್ನು ಶಾಂತ ಅಂದರೆ ಶಾಂತವಾಗಿ ಇಡ್ತದೆ ಇದು. ಇದನ್ನು ಹೇಗೆ ಉಪಯೋಗ ಮಾಡ್ಬೋದು ಅಂದರೆ, ಈ ಬಜೆ ಬೇರನ್ನು ಒಂದು ಸ್ವಲ್ಪ ತುಂಡನ್ನು ನಾವು ಕಷಾಯ ಮುಖಾಂತರನೂ ಕುಡಿಬೋದು. ಮತ್ತು ಈ ಚೂರ್ಣವನ್ನು ನೀರಿಗೆ ಹಾಕಿನೂ ನಾವು ಕುಡಿಬೋದು. ಮತ್ತು ಬಜೆ ಬೇರನ್ನು ತೇದು ಜೇನುತುಪ್ಪದಲ್ಲಿ ಮಕ್ಕಳಿಗೆ ಸೇವಿಸಬಹುದು ಇದನ್ನು ನೀವು. ಮತ್ತು ಇದನ್ನು ಆಧ್ಯಾತ್ಮಿಕತೆಯಲ್ಲಿ ಅಂತ ನೋಡೋದಾದರೆ, ಈ ಬಜೆ ಬೇರನ್ನು ದೇವತಾ ಪೂಜೆಯಲ್ಲಿ, ಯಂತ್ರತಂತ್ರಗಳಲ್ಲಿ ಬಹಳ ಅಂದ್ರೆ ಬಹಳ ಪ್ರಸಿದ್ಧ ಐತಿ. ಯಾಕಪ್ಪ ಅಂದ್ರೆ ಇದರಿಂದ ಸ್ಥಳ ಶುದ್ಧಿ ಆಗುತ್ತೆ ನಮ್ದು. ಮತ್ತು ದುಷ್ಟಶಕ್ತಿಗಳು ಅಂದರೆ ನೆಗೆಟಿವ್ ಎನರ್ಜಿಯಿಂದ ನಾವು ದೂರವಾಗ್ಬೋದು. ಹಾಗೆ ಮತ್ತು ಸಿದ್ಧರು, ಯೋಗಿಗಳು ಮತ್ತು ಋಷಿಗಳು ಧ್ಯಾನ ಮಾಡುವ ಸಮಯದಲ್ಲಿ ಬಜೆ ಧೂಪನ ಬಳಸ್ತಿದ್ದರು. ಈಗಲೂ ಸಹ ಅನೇಕ ಪ್ರದೇಶಗಳಲ್ಲಿ ಯೋಗ ಮಾಡು, ಧ್ಯಾನ ಮಾಡೋ ಸಮಯದಲ್ಲಿ ಈ ಬಜೆ ಧೂಪನ ಹಚ್ಚೇ ಹಚ್ತಾರೆ. ಏಕೆಂದರೆ ಇದು ಮನಸ್ಸನ್ನು ಏಕಾಗ್ರತೆಗೊಳಿಸುತ್ತೆ ಮತ್ತು ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡುತ್ತೆ ಮತ್ತು ನಮ್ಮ ಚಿಂತನೆಯನ್ನು ಸ್ಪಷ್ಟ, ಆಲೋಚನೆಯನ್ನು ಸ್ಪಷ್ಟ ಮಾಡುತ್ತೆ ಅಂತಲೇ ಹೇಳ್ಬೋದು ಇದನ್ನು. ಮತ್ತು ಮಾತಿನ ತೇಜಸ್ಸು ಹೆಚ್ಚಿಸ್ತಾ, ಅಂದರೆ ಇವಾಗ ಒಬ್ಬರು ಮಾತಾಡ್ತದೆ, ಈ ಮಾತನ್ನು ಕೇಳ್ತಾ ಇದ್ದರೆ ಅವ್ರು ಮಾತಾಡ್ತಾ ಇದ್ರೆ ಕೇಳಬೇಕು ಅಂತ ಅನಿಸುತ್ತೆ. ಸೊ ಇದು ಮಾತಿನ ಮಂತ್ರಶಕ್ತಿ ಅಂತಲೇ ಹೇಳ್ಬೋದು. ಅಂದರೆ ಮಂತ್ರಶಕ್ತಿಯನ್ನು ಹೆಚ್ಚಿಸುತ್ತೆ ಈ ಬೇರನ್ನು ನಾವು ಸೇವಿಸೋದ್ರಿಂದ. ಬಜೆ ಬೇರನ್ನು ಇದನ್ನು ನಾಲಿಗೆಯ ಕೆಳಗೆ ಇಡುವ ಪರಂಪರೆ ಹಳೆಯ ಗ್ರಂಥಗಳಲ್ಲಿ ಅಂತೂ ಸಾಕಷ್ಟು ಉಲ್ಲೇಖಗಳಿವೆ, ನಿಮ್ಗೆ ಸಿಗ್ಬೋದು, ನೋಡ್ಬೋದು ನೀವು. ಮನೆಯಲ್ಲಿ ಇದನ್ನು ಬಜೆ ಧೂಪವನ್ನು ಹಚ್ಚಿದರೆ ನಮಗೆ ಮನಸ್ಸಿಗೆ ಶಾಂತಿ ಮತ್ತು ನಮ್ಮ ಮನೆಯಲ್ಲಿ ಶುದ್ಧ ವಾತಾವರಣ ಅಂತ ಬಂದೇ ಬರ್ತದೆ. ಮತ್ತು ಯೋಗಿಗಳು, ಯೋಗ ಮಾಡುವವರು, ಧ್ಯಾನ ಮಾಡುವವರು ಮತ್ತು ವಿದ್ಯಾರ್ಥಿಗಳು ಸಹ ಇದನ್ನು ಬಳಸ್ಬೋದು. ಮತ್ತು ಈ ಬಜೆ ಧೂಪವನ್ನು ಬಳಸೋದ್ರಿಂದ ನಮ್ಮ ಉಸಿರಾಟವನ್ನು ಸ್ವಚ್ಛ ಮಾಡುತ್ತದೆ. ಮತ್ತು ನಮ್ಮ ಪಾಸಿಟಿವ್ ವೈಬ್ಸ್ ಇರುತ್ತೆ, ಪಾಸಿಟಿವ್ ಥಾಟ್ಸ್ ಬರ್ತಾವೆ ನಮ್ಗೆ. ಮತ್ತು ಮಾತಿನ ಮಂತ್ರಶಕ್ತಿ ಹೆಚ್ಚಿಸಲು ಇದು ಬಜೆ ಬೇರು ಅಂತ ಅತ್ಯಂತ ಪರಿಣಾಮಕಾರಿ ಅಂತ ಹೇಳ್ಬೋದು. ಆದ್ದರಿಂದ ಕೆಲವರು ಬಜೆ ತುಂಡನ್ನು ನಮ್ಮ ಬಿಸ್ನೆಸ್ ಆರಂಭದ ಮೊದಲು ಇಡ್ತಿದ್ರು, ಈಗಲೂ ಸಹ ಇಡ್ತಾರೆ. ಯಾಕಂದರೆ ಮಾತಿನ ಶಕ್ತಿ ಅಂದ ಯಶಸ್ಸು ತರಲಿ ಅಂತ. ಮತ್ತು ಇದು ಸಂಕಲ್ಪ ಸಿದ್ಧಿಗೆ, ವಾಣಿ ಸಿದ್ಧಿಗೆ ತಂತ್ರಗಳಲ್ಲಿ ಉಪಯೋಗ ಮಾಡ್ತಾರೆ. ಇದನ್ನು ಸಣ್ಣ ಮಕ್ಕಳಿಗೆ ಅಥವಾ ವಯಸ್ಕರಲ್ಲಿ ಅಥವಾ ಸಣ್ಣ ಮಕ್ಕಳಿಗೆ ಅಥವಾ ಇದನ್ನು ತಾಯ್ತ ಮುಖಾಂತರ ನಾವು ಹಳದಿ ದಾರಲ್ಲಿ ಕಟ್ಟೋದ್ರಿಂದ ಇದು ನಮಗೆ ಬಜೆ ಬೇರು ರಕ್ಷಣೆ ಮಾಡ್ತದೆ. ಇದು ಕೊರಳಲ್ಲಿ ಮತ್ತು ಕಿವಿ ಹಿಂದ್ಗಡೆ ಇಟ್ಕೋತಾರೆ, ಮತ್ತು ಕೈಗೆ ಕಟ್ಕೋತಾರೆ. ಇದು ಕಟ್ಕೋದ್ರಿಂದ ನಮ್ಗೆ ರಕ್ಷಣೆ ಮಾಡುತ್ತಂತ ಹೇಳ್ತಾರೆ ಇದನ್ನು. ಮತ್ತು ಇದನ್ನು ಈ ಬಜೆ ಚೂರ್ಣವನ್ನು ಚಂದನದಲ್ಲಿ ಅಂದರೆ ಶ್ರೀಗಂಧದಲ್ಲಿ ನಾವು ಸೇರಿಸಿ ಹಣೆಗೆ ಹಚ್ಚೋದ್ರಿಂದ ಇದು ನಮಗೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ, ನೆಗೆಟಿವ್ ಎನರ್ಜಿಯಿಂದ ನಮಗೆ ಮುಕ್ತಿ ಮಾಡ್ತದಂತ ಹೇಳ್ಬೋದು. ಮತ್ತು ನಮಗೆ ಮನದ ಸಂಶಯ, ಯಾವಾಗ ಒಬ್ಬೊಬ್ರು ಸಂಶಯ ಪಡ್ತಿರ್ತಾರಲ್ಲ ಅಂಥವರಿಗೆ, ಮತ್ತು ಭಯ ಆಲಸ್ಯ ಇರುತ್ತಲ್ಲ, ಡಿಪ್ರೆಷನ್ ಇರುತ್ತಲ್ಲ, ಅಂಥವ್ರಿಗೆ ಇದನ್ನು ನಾವು ಕೊಡ್ಬೋದು. ಸಾಕಷ್ಟು ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು ಇದನ್ನು. ಇದನ್ನು ಮಾನವನ ಮನಸ್ಸಿನ ಆ್ಯಂಟೆನಾ ಅಂತಲೇ ಕರೀತಾರೆ. ಮತ್ತು ಇದನ್ನು ನಾವು ಸೇವನೆ ಮಾಡೋದರಿಂದ ಬ್ರಹ್ಮ ಚೈತನ್ಯ ನಮ್ದು ಹೆಚ್ಚಿಗೆ ಮಾಡ್ತದೆ. ಮತ್ತು ಇದನ್ನು ಸ್ಮೃತಿ ಹರ್ಬ್ ಅಂತಲೂ ಕರೀತಾರೆ. ಸ್ಮೃತಿ ಅಂದರೆ ನೆನಪಿನ ಔಷಧ ಅಂತಲೇ ಕರೀತಾರೆ. ಮತ್ತು ಇದನ್ನು ನಮ್ಮ ಆತ್ಮಶಕ್ತಿಯನ್ನು ಪವಿತ್ರವನ್ನು ಮಾಡ್ತದಂತ ಹೇಳ್ಬೋದು. ಮತ್ತು ವಾಸ್ತುಶಾಸ್ತ್ರದಲ್ಲಿ ಇದರ ಉಪಯೋಗ ನೋಡೋದಾದರೆ, ಮನೆಯಲ್ಲಿ ಈ ಬಜೆ ಬೇರನ್ನು ಇಟ್ಟರೆ ನಕಾರಾತ್ಮಕ ಶಕ್ತಿಗಳು ದೂರವಾಗ್ತದಂತ ಹೇಳ್ತಾರೆ. ಮತ್ತು ಹಣಕಾಸಿನಲ್ಲಿ ಅಡೆತಡೆ ಇದ್ದರೆ, ಮತ್ತು ನಮ್ಮ ಆಫೀಸ್ನಲ್ಲಿ ಇಟ್ಟರೆ ನೆಗೆಟಿವ್ ಎನರ್ಜಿ ದೂರವಾಗುತ್ತದಂತ ಹೇಳ್ಬೋದು. ಮತ್ತು ಕಣ್ಣು ದೋಷ, ನಜರ್, ದುಷ್ಟಶಕ್ತಿ ದೂರ ಆಗ್ತದಂತ ಹೇಳ್ಬೋದು. ಬಜೆ ಬೇರನ್ನು ಧರಿಸಿದರೆ ನಮಗೆ ಯಾವುದೇ ಭಯ ಇರೋದಿಲ್ಲ. ಈಗ ನೋಡಿರಿ, ಸಣ್ಣ ಮಕ್ಕಳಾಯ್ತು ದೊಡ್ಡವರಾಯ್ತು ಕೆಲವೊಂದಕ್ಕೊಂದು ಸಣ್ಣ ಸಣ್ಣ ವಿಷಯಕ್ಕೂ ಭಯ ಪಡ್ತಿರ್ತಾರೆ. ಸೊ ಈ ಬಜೆ ಬೇರನ್ನು ನಾವು ಕೈಯಲ್ಲಿ ಅಥವಾ ಕೊಳ್ಳಲ್ಲಿ ಕಿವಿ ಹಿಂದ್ಗಡೆ ಇಟ್ಕೊಂಡ್ರೆ ಧರಿಸಿದ್ರೆ ನಮ್ಗೆ ಭಯನೂ ಸಹ ನಿವಾರಣೆ ಆಗುತ್ತೆ. ಕೆಲವೊಂದು ಹಳ್ಳಿಗಳಲ್ಲಿ ಬಜೆ ಬೇರನ್ನು ನೀರಿನಲ್ಲಿ ಹಾಕಿ ಸ್ನಾನ ಮಾಡ್ತಾರೆ. ಈಗಲೂ ಸಹ ಅದು ಚಾಲನೆಯಲ್ಲಿದೆ. ಸ್ನಾನ ಮಾಡಿದರೆ ನಮ್ಮ ದೇಹ ಶುದ್ಧಿ ಆಗಲ್ದ ನಮ್ಮ ಮನ ಶುದ್ಧಿನೂ ಸಹ ಆಗ್ತದಂತ ನಂಬಿಕೆ ಇದೆ. ಕೆಲವು ಪ್ರದೇಶಗಳಲ್ಲಿ ಇದನ್ನು ಬಜೆ ಬೇರನ್ನು ನಮಗೆ ರಕ್ಷಣೆಗಾಗಿ ಇದನ್ನು ಕಟ್ಟುತ್ತಿದ್ದರು. ಮತ್ತು ವಾಸ್ತುಶಿಲ್ಪಿಗಳು ಮತ್ತು ಈ ಬಜೆ ಬೇರನ್ನು ಕೆಲವು ಮನೆ ಕಟ್ಟುವಾಗ, ಮನೆ ನಿರ್ಮಾಣ ಮಾಡುವಾಗ ಮತ್ತು ಯಜ್ಞಗಳಲ್ಲಿ ಇದನ್ನು ಸೇರಿಸ್ತಿದ್ದರು. ಯಾಕಪ್ಪ ಅಂದರೆ ಇದು ರಕ್ಷಣೆಯ ಸಂಕೇತ. ಈ ಬಜೆ ಬೇರು ನಮ್ಮನ್ನು ರಕ್ಷಣೆ, ದುಷ್ಟಶಕ್ತಿಯಿಂದ ರಕ್ಷಣೆ, ನೆಗೆಟಿವ್ ಎನರ್ಜಿಯಿಂದ ನಮ್ಮನ್ನ ರಕ್ಷಣೆ ಮಾಡ್ತದಂತ ಇದರ ಉಪಯೋಗ ಮಾಡ್ತಾಯಿದ್ರು. ಸೊ ಈ ಬಜೆ ಬೇರು ಪೂಜಾ ಕೋಣೆಯಲ್ಲಿ, ಪೂಜಾ ರೂಮಲ್ಲಿ ಮತ್ತು ಮನೆ ಎಂಟ್ರೆನ್ಸ್, ನಮ್ಮ ಮನೆ ಮುಂದೆ ಮುಂಬಾಗಿಲು ಅಥವಾ ಪ್ರವೇಶ ದ್ವಾರದಲ್ಲಿ ಇದನ್ನು ಧೂಪವನ್ನು ಹಚ್ಚಿದರೆ ನಮ್ಮ ಮನೆಯಲ್ಲಿ ಶಾಂತಿ ಮತ್ತು ಶುದ್ಧ ವಾತಾವರಣ ನಿರ್ಮಾಣ ಆಗ್ತದೆ ಅಂತ ಹೇಳ್ಬೋದು. ಮನೆಯಲ್ಲಿ ಈ ಬಜೆ ಬೇರು ಮನೆಯಲ್ಲಿ ಇದ್ದರೆ ಧನ ಸಂಪತ್ತು ಪ್ರಾಪ್ತಿ ಆಗ್ತದಂತ ಹೇಳ್ಬೋದು. ಮತ್ತು ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಇರ್ತದೆ. ಬಜೆ ಬೇರು ಮನೆಗೆ ಶಾಂತಿ, ಧನ ಮತ್ತು ಶುಭ ಶಕ್ತಿ ತರೋದಂತಲೇ ಹೇಳ್ತೀನಿ ನಿಮಗೆ. ಇದು ಹಿಂದಿನ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅದಕ್ಕೆ ಸೊ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಬಜೆ ಬೇರು ಯಾರ ಮನ್ಯಾಗ ಬಜೆ ಬೇರು ಇರುತ್ತಲ್ಲ, ಆ ಬಜೆ ಬೇರು ವಾಸನೆ ಇರುವ ಮನೆಯಲ್ಲಿ ದೇವರ ಆಶೀರ್ವಾದ ಎಂದಿಗೂ ಕಡಿಮೆ ಆಗೋದಿಲ್ಲಂತ ಎಂತ ನಂಬಿಕೆ ಐತಿ. ಮತ್ತು ಕೆಲವರು ಬಜೆ ಬೇರನ್ನು ಪೂಜೆಯಲ್ಲಿ ಹೂ ಕಟ್ಟುವಾಗ ಇದನ್ನು ಮಿಶ್ರಣ ಮಾಡಿ ಇದನ್ನು ಸೇರಿಸಿ ಹೂ ಕಟ್ತಿದ್ರಂತ. ಯಾಕಪ್ಪ ಅಂದರೆ ಆ ಶಕ್ತಿ ಕ್ಷೇತ್ರ ಜಾಗೃತ ಆಗಲಿ, ಆ ಶಕ್ತಿ ಕ್ಷೇತ್ರ ರಕ್ಷಣೆ ಆಗಲಿ ಅಂತೆ ರಕ್ಷಣೆ ಮಾಡ್ತದಂಥೇಳಿ ಕಟ್ತಿದ್ರು. ಸೊ ಇವಾಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದರ ಉಪಯೋಗ ನೋಡೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಬೇಕಪ್ಪ ಅಂದರೆ 9 ಗ್ರಹ ಬರ್ತಾವೆ. 9 ಗ್ರಹನೂ ನಮಗೆ ಮುಖ್ಯವಾದದ್ದೇ. ಸೊ ಈ ಬಜೆ ಬೇರು ಯಾವ ಗ್ರಹನ ನಮಗೆ ಸ್ಟ್ರಾಂಗ್ ಮಾಡುತ್ತೆ ಅಂದರೆ ಬಲಗೊಳಿಸುತ್ತದಂತ ಹೇಳ್ಬೋದು. ಅಂದರೆ ಬುಧ ಗ್ರಹ. ಬುಧ ಗ್ರಹಗೆ ಇದನ್ನು ಬುಧನ ಬೇರು ಅಂತಲೇ ಅಂತ ಕರೀತಾರೆ, ಬುಧನ ದ್ರವ್ಯ ಅಂತಲೂ ಕರೀತಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಈ ಬುಧ ಗ್ರಹ ಯಾರಿಗೆ ದುರ್ಬಲವಾಗಿದ್ದರೆ, ಅಂದರೆ ನೀಚ ಆಗಿದ್ದರೆ, ಬುಧ ಗ್ರಹ ದೋಷವಿದ್ದರೆ ಈ ಬೇರ ಉಪಯೋಗ ಮಾಡಿದರೆ ನಿಮಗೆ ಅತ್ಯಂತ ಲಾಭಕಾರನೇ ಹೇಳ್ಬೋದು. ಇದರಿಂದ ನಿಮಗೆ ಮಾತಿನ ಶಕ್ತಿ, ಬುದ್ಧಿಶಕ್ತಿ ಎರಡನ್ನೂ ಬಲಪಡಿಸುತ್ತದೆ. ಅದೇ ಕಾರಣಕ್ಕೆ ಈ ಬಜೆ ಬೇರನ್ನು ಸರಸ್ವತಿ ಬೇರು ಅಂತಲೇ ಕರೀತಾರೆ ನಾವು ಇದನ್ನು. ಬುಧನ ಗ್ರಹದ ಪ್ರಭಾವವನ್ನು ಅಂದರೆ ಅದರ ಪ್ರಭಾವ ಅಂದರೆ ಶಕ್ತಿಯನ್ನು ಹೆಚ್ಚುಗೊಳಿಸುತ್ತದೆ. ಬುಧ ಗ್ರಹ ಬುದ್ಧಿ, ಮಾತು ಮತ್ತು ವ್ಯವಹಾರ ಮತ್ತು ತಾರ್ಕಿಕ ಶಕ್ತಿಯ ಗ್ರಹವಾಗಿದೆ. ಸೊ ಇದರ ಶಕ್ತಿ ಹೆಚ್ಚಾಗಬೇಕಂದ್ರೆ ಇದನ್ನು ಬುಧವಾರದಂದು ನೀವು ಮನೆಗೆ ತಂದರೆ, ಪೂಜಾ ಕೋಣೆಯಲ್ಲಿ ಇಟ್ಟರೆ ಮತ್ತು ಇದರಿಂದ ಧೂಪವನ್ನು ಹಚ್ಚಿದರೆ ನೀವು ಬೆಳಗ್ಗೆ ಸಾಯಂಕಾಲ ಧೂಪನ ಹಚ್ಚಿದರೆ ಇದರಿಂದ ಬುಧ ಗ್ರಹ ನೀವು ಏನು ಅದರದ್ದು ಏನು ದೋಷ ಇದೆಯಲ್ಲ ಅದನ್ನು ನೀವು ಕಳ್ಕೊಬೋದು ಅಂತ ಹೇಳ್ಬೋದು. ಈ ಬಜೆ ಬೇರು ಅಂತ ಹೇಳ್ಬೋದಲ್ಲ, ಇದು ಹೇಳ್ಕೊತ ಹೋದ್ರೆ ಸಾಕಷ್ಟು ಇದರ ಮಾಹಿತಿ ಇದೆ. ಸೊ ಇದು ಬಜೆ ಬೇರನ್ನು ಹೇಗೆ ಉಪಯೋಗ ಮಾಡೋದು ನಿಮ್ಗೆ ಗೊತ್ತಾಗಲಿಲ್ಲಪ್ಪ ಅಂದರೆ, ಹೇಗೆ ಉಪಯೋಗ ಮಾಡಬೇಕು ಅಂತ ನಿಮ್ಗೆ ತಿಳ್ಕೊ ಆಸಕ್ತಿ ಇದ್ದರೆ, ನಾವು ಉಪಯೋಗ ಮಾಡ್ತೀವಿ ಅಂತಂದರೆ, ನಾವು ಸೇವನೆ ಮಾಡ್ತೀವಿ ಅಂದರೆ ಯಾವ ರೀತಿ ಮಾಡಬೇಕು ಅಂತಂದರೆ, ಸೊ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಾ ಬರುವ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಅದನ್ನು ನಾವು ಸೇವನೆ ಮಾಡ್ಬೋದು ಅಂತ ನಿಮಗೆ ವಿಡಿಯೋ ಮುಖಾಂತರ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬಜೆ ಬೇರು ಒಂದು ಸಸ್ಯ ಬೇರು ಅಂತಲೇ ಹೇಳೋಕ್ಕಾಗಲ್ಲ, ಇದು ಆಯುರ್ವೇದ ಅಮೃತ ಸಸ್ಯ ಅಂತ ಹೇಳ್ಬೋದು. ಇದು ಬುದ್ಧಿ, ವಾಣಿ, ಮಾತು, ಧೈರ್ಯ, ಧನ ಮತ್ತು ಪ್ಯೂರಿಟಿ ಅಂದರೆ ಶುದ್ಧತೆಯ ಸಂಕೇತ ಅಂತ ಹೇಳ್ಬೋದು. ಆಯುರ್ವೇದದಿಂದ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಜಾನಪದ ಶಾಸ್ತ್ರ ತನಕ ಈ ಬಜೆ ಬೇರು ಹೆಸರುವಾಸಿಯಾಗಿದೆ ಅಂತ ಹೇಳ್ಬೋದು. ಮಾನವ ಜೀವನದಲ್ಲಿ ಶಕ್ತಿಯ ಮೂಲವಾಗಿದೆ ಅಂತಲೇ ಹೇಳ್ಬೋದು. ಇದರ ಮಹತ್ವ ಅಂತೂ ಅಸಾಧಾರಣವಾದಂತನ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಪ್ರತಿದಿನ ಬಜೆ ಧೂಪವನ್ನು ಹಚ್ಚಿ ಮನೆಯಲ್ಲಿ ನೀವು ಬಜೆಯ ಶಕ್ತಿಯನ್ನು ಅನುಭವಿಸಿ ನಿಮ್ಮ ಜೀವನದಲ್ಲಿಯೂ ಕೂಡ ಬುದ್ಧಿ, ಶಕ್ತಿ, ಶಾಂತಿ, ಶುಭ ಶಕ್ತಿ ತುಂಬಿಕೊಳ್ಳಿ ಅಂತ ಹೇಳ್ತೀನಿ. ಬಜೆ ಬೇರು ಪ್ರಕೃತಿಯ ಒಂದು ಅದ್ಭುತ ವರನಂತನ, ದೇವರ ಆಶೀರ್ವಾದ ಅಂತಲೇ ಹೇಳ್ಬೋದು. ನಾವು ನಮ್ಮ ಜೀವನದಲ್ಲಿ ಈ ರೀತಿಯ ನೈಸರ್ಗಿಕ ಆಧ್ಯಾತ್ಮಿಕ ಔಷಧಿಗಳನ್ನು ತಿಳಿದುಕೊಂಡ್ರೆ, ಅರಿತುಕೊಂಡರೆ ಆರೋಗ್ಯ, ಶಾಂತಿ ಇಬ್ಬರೂ ನಮ್ಮ ಸಂಗಾತಿ ಆಗ್ತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಭಾರತದ ಆಯುರ್ವೇದ ಪರಂಪರೆಯ ಜೀವಂತನ ಚಿಹ್ನೆನೇ. ಹಿಂದಿನ ಋಷಿಮುನಿಗಳು, ಯೋಗಿಗಳು, ತಪಸ್ವಿಗಳು ಮತ್ತು ಈ ಬೇರು ಮೂಲಕ ದೇಹ, ಮನಸ್ಸು, ಆತ್ಮ, ಮನೆ ಶುದ್ಧತೆ ಮತ್ತು ಎಲ್ಲನೂ ಇದನ್ನು ಉಪಯೋಗ ಮಾಡ್ಕೋತಿದ್ರು. ಇದನ್ನು ಉಪಯೋಗ ಮಾಡಿ ಸಾಧನೆಯೂ ಸಹ ಮಾಡಿದರು. ಇಂದಿನ ಯುಗದಲ್ಲೂ ಬಜೆ ಬೇರಿನ ಈ ಪಾವನ ಶಕ್ತಿ ನಮ್ಮ ಜೀವನಕ್ಕೆ ಆರೋಗ್ಯ, ಶಾಂತಿ, ಧ್ಯಾನ ನೀಡುತ್ತದಂತ ಹೇಳ್ತೀನಿ. ಪ್ರಕೃತಿ ನಮ್ಮಲ್ಲಿ ಮಾತನಾಡುತ್ತದೆ. ಕೇಳೋಣ, ಅರಿಯೋಣ, ಬದುಕೋಣ, ಕೇಳಿ ಅರಿತು ಬದುಕಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you for watching.